ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಇವಾಗಂತೂ ಸೇಲಿಂಗ್ ಟೈಮ್ ನಡೀತಾ ಇದೆ. flipcart ಅಲ್ಲಿ ಬಿಗ್ ಬಿಲಿಯನ್ ಡೇಸ್ ಆಗಿರ್ಬೋದು ಅಥವಾ ಅಮೆಝಾನ್ ಅಲ್ಲಿ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಟೈಮ್ ಆಗಿರ್ಬೋದು, ಓಕೆನಾ. ಈ ಟೈಮ್ ಅಲ್ಲಿ ಸೇಲ್ಸ್ ಗಳು ನಡೀತಾ ಇದೆ, ಓಕೆನಾ. ಪ್ರತಿ ದಿನಾನು ಕೂಡ ಇಂತಿಂತ ಇಂದು ಒಂದು ಇವತ್ತು 20ನೇ ತಾರೀಕು ಸ್ಯಾಮ್ಸಂಗ್ ಮೊಬೈಲ್ಗೆ 7 ಗಂಟೆ ನೈಟ್, ಓಕೆನಾ, PM 7 ಗಂಟೆಯಿಂದ, ಓಕೆನಾ, ನಿಮ್ಗೆ ಸ್ಯಾಮ್ಸಂಗ್ ಮೊಬೈಲ್ ಮೇಲೆ ಆಫರ್ಸ್ ಗಳಾದ್ರೆ ಸಿಗ್ತಾ ಹೋಗುತ್ತೆ, ಓಕೆನಾ. ಈ ಟೈಮಲ್ಲಿ ನೀವು ಮೊಬೈಲ್ಸ್ ಗಳನ್ನ ಪರ್ಚೇಸ್ ಮಾಡ್ತೀರಾ, ಓಕೆನಾ. ಪ್ರತಿದಿನನೂ ಕೂಡ ಒಂದೊಂದು ಮೊಬೈಲ್ ಒಂದು ಬ್ರ್ಯಾಂಡ್ ಗಳಿಗೆ ಸೇಲಿಂಗ್ ಟೈಮಲ್ಲಿ ಆಫರ್ಸ್ ಗಳು ನಡೀತಾ ಹೋಗುತ್ತೆ, ಓಕೆನಾ. ಈ ಟೈಮಲ್ಲಿ ನೀವೇನಾದ್ರು ಮೊಬೈಲ್ಸ್ ಗಳನ್ನ ಪರ್ಚೇಸ್ ಮಾಡ್ಬೇಕು ಅಂತ ನೀವೇನಾದ್ರು ಅನ್ಕೊಂಡಿದ್ದೀರಾ ಅಂದ್ರೆ ಈ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡ್ದೇನೆ ಕೊನೆ ತನಕ ನೋಡ್ತಾ ಹೋಗಿ. ಆದ್ರೆ ನಿಮ್ಮ ಫ್ರೆಂಡ್ಸ್ ಕೂಡ ಮೊಬೈಲ್ಸ್ ಗಳೇನಾದ್ರು ಈ ಸೇಲಿಂಗ್ ಟೈಮಲ್ಲಿ ತಗೋಬೇಕು ಅಂತಿದ್ರೆ ನೀವು ಮಿಸ್ ಮಾಡ್ದೇನೆ ಅವರು ಕೂಡ ಶೇರ್ ಮಾಡಿ. ಯಾಕೆ ಅಂತ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ನಮ್ಮೊಂದು youtubechannel ನೋಡ್ತಾ ಇರ ಅಂದ್ರೆ ಚಾನಲ್ ವಿಡಿಯೋನ ಪೂರ್ತಿ ನೋಡಿ, ಆಮೇಲೆ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಮತ್ತೆ ಒಂದು ವಿಡಿಯೋಗೆ ಒಂದು comment ಹಾಕಿ ಹೋಗಿ, ಹಾಗೆ ಹೋಗ್ಬಿಡಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ಏನಕ್ಕೆ ನಾನು ಈ ಒಂದು ಸೇಲಿಂಗ್ ಟೈಮಲ್ಲಿ ಮೊಬೈಲ್ ತಗೊಳ್ಳೋದಕ್ಕೆ ಮುಂಚೆ ಈ ಒಂದು ಸಣ್ಣ ಒಂದು ಕಿವಿ ಮಾತ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಫ್ರೆಂಡ್ಸ್, ನಿಮ್ಗೆ ನೀವು ಅನ್ಕೋಬಹುದು ಯಾಕೆ ಅಷ್ಟು ಒಂದು ಐಫೋನ್ 1,15,000, 1,80,000, 1.5 ಲಕ್ಷ ಈ ರೀತಿ ಇರುತ್ತೆ, ಓಕೆನಾ. ಈ ಸೇಲಿಂಗ್ ಟೈಮಲ್ಲಿ ಇದ್ಕಿದ್ದಂಗೆ ಏನಕ್ಕೆ ಒಂದು 25,000 ಆಗಿರ್ಬೋದು, 30,000, 15,000, 10,000 ಈ ರೀತಿ ಕಡಿಮೆ ಮಾಡ್ತಾರೆ, ಓಕೆನಾ. ಈ ರೀತಿ ಕಮ್ಮಿ ಮಾಡೋದ್ರಿಂದ ಅವ್ರಿಗೆ ಸೇಲ್ಸ್ ಜಾಸ್ತಿ ಆಗುತ್ತೆ, ಓಕೆನಾ. ಅವ್ರಿಗೆ ಸೇಲ್ಸ್ ಕೂಡ ಜಾಸ್ತಿ ಆಗುತ್ತೆ. ಆದ್ರೆ ಈ ಟೈಮಲ್ಲಿ ಸ್ಕ್ಯಾಮ್ಗಳು ಕೂಡ ಅದೇ ರೀತಿ ನಡೆಯುತ್ತಾ ಹೋಗುತ್ತೆ, ಓಕೆನಾ. ಯೂಸಿಂಗ್ ಮೊಬೈಲ್ಸ್ ಗಳನ್ನ, ಓಕೆನಾ, ಆ ರೀತಿ ಸ್ಕ್ಯಾಮರ್ಸ್ ಗಳು ನೀಟಾಗಿ ಮೊಬೈಲ್ ನ ಬಿಲ್ಡ್ ಮಾಡಿ, ಓಕೆನಾ, ಒಂದು ಬಾಕ್ಸ್ ಈ ರೀತಿ ಇವಾಗ ನೀವು ಅನ್ಕೋಬಹುದು, ಓಕೆನಾ. ಒಂದು ಐಫೋನ್ ಬಾಕ್ಸ್ ಅನ್ನ ನೀವು ಓಪನ್ ಅನ್ಬಾಕ್ಸಿಂಗ್ ಮಾಡ್ಬೇಕಾದ್ರೆ ಸ್ಟಿಕ್ಕರ್ ನ ಎಳಿತಾರೆ, ಓಕೆನಾ. ಅದನ್ನ ಇದ್ರೆ ಮಾತ್ರ ಅದು ರಿಯಲ್ ಐಫೋನ್, ಅದಿಲ್ಲ ಅಂತಂದ್ರೆ ಆ ಸ್ಟಿಕ್ಕರ್ ಇಲ್ಲ, ಆ ರೀತಿ ಸ್ಟಿಕ್ಕರ್ ಇಲ್ಲ ಅಂತಂದ್ರೆ ಅದು ಐಫೋನ್ ಎಲ್ಲ ಅಂತ ನೀವು ಅನ್ಕೋಬಹುದು, ಓಕೆನಾ. ಪ್ರತಿ ಒಂದು ಮೊಬೈಲ್ ಅಲ್ಲೂ ಕೂಡ ಆ ಒಂದು ಸ್ಟಿಕ್ಕರ್ಸ್ ಗಳನ್ನ ಒಂದು ಹೀಟರ್ ಮಿಷನ್ ತಗೊಂಡು ಹೀಟ್ ಮಾಡಿ ಅದನ್ನ ಆರಾಮಾಗಿ ಓಪನ್ ಮಾಡಿ ಆರಾಮಾಗಿ ಅದನ್ನ ಕೂಡ ಅಂಟಿಸ್ಬೋದು, ಓಕೆನಾ. ಈ ರೀತಿ ಎಲ್ಲ ಸ್ಕ್ಯಾಮ್ ಗಳನ್ನ ಮಾಡ್ತಾರೆ, ಓಕೆನಾ ಗೈಸ್. ಅದರಿಂದಾಗಿ ಈ ಒಂದು ಟೈಮಲ್ಲಿ ಮೊಬೈಲ್ಸ್ ಗಳನ್ನ ತಗೋಬೇಕಾದ್ರೆ ಆದಷ್ಟು ಆನ್ಲೈನ್ ಅಲ್ಲಿ ನೀವು ಅತಿ ದುಡ್ಡು, ಅತಿ ಬೆಲೆ ಬಾಳುವಂತಹ ಏನಾದ್ರು ಒಂದು ಶಾಪಿಂಗ್ ಮಾಡ್ತಾ ಇದೀರ ಅಂತಂದ್ರೆ, ಒಂದು ವಸ್ತುಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಒಂದು ಅಮೌಂಟ್ ಅಂತಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಅಮೌಂಟ್ ನ ಇನ್ವೆಸ್ಟ್ ಮಾಡಿ. ಯಾಕೆ ಅಂತಂದ್ರೆ ನೀವು ಆಫ್ಲೈನ್ ಅಲ್ಲಿ ತಗೊಳ್ಳೋದಕ್ಕೂ ಪ್ರಾಡಕ್ಟ್ ಗಳನ್ನ ಆನ್ಲೈನ್ ಅಲ್ಲಿ ತಗೊಳ್ಳೋದಕ್ಕೂ ಪ್ರಾಡಕ್ಟ್ ಗಳನ್ನ ತುಂಬಾ ಡಿಫ್ರೆಂಟ್ ಇರುತ್ತೆ, ಓಕೆನಾ. ಅದರಿಂದಾಗಿ ನೀವು ಆದಷ್ಟು ಈ ಟೈಮಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಹಾಕಿ ಆನ್ಲೈನ್ ಅಲ್ಲಿ ಏನು ಕೂಡ ಪರ್ಚೇಸ್ ಮಾಡೋದಕ್ಕೆ ಹೋಗ್ಬೇಡಿ. ಸಣ್ಣ ಪುಟ್ಟ ಗ್ಯಾಜೆಟ್ಸ್ ಗಳನ್ನ ತಗೊಳ್ಳಿ, ಓಕೆನಾ. ಬಟ್ಟೆ ಆಗಿರ್ಬೋದು, ಟಿ ಶರ್ಟ್, ಈ ರೀತಿ ಸಣ್ಣ ಪುಟ್ಟ ಗ್ಯಾಜೆಟ್ಸ್ ಗಳನ್ನ ತಗೊಳ್ಳಿ, ಓಕೆನಾ. ಇದು ಯೂಸ್ಫುಲ್ ಆಗಿರುತ್ತೆ, ಓಕೆನಾ. ನೀವು ಮೊಬೈಲ್ಸ್ ಗಳನ್ನ ತಗೊಳ್ತೀನಿ ಅಂದ್ರೆ ಸ್ವಲ್ಪ ಕಡಿಮೆ ಬಜೆಟ್ ಅಲ್ಲಿ ಆಗಿ ಆಫ್ಲೈನ್ ಅಲ್ಲಿ ತಗೊಳ್ಳೋದು ತುಂಬಾ ಉತ್ತಮ ಅನ್ಕೊಳ್ತೀನಿ, ಓಕೆ. ನೀವು ಆನ್ಲೈನ್ ಅಲ್ಲಿ ಒಂದು ಐಫೋನ್ ಪರ್ಚೇಸ್ ಮಾಡೋದಕ್ಕಿಂತ ಅದೇ ಆಫ್ಲೈನ್ ಅಲ್ಲಿ ಹೋಗಿ ಒಂದು ಮೊಬೈಲ್ ಸರ್ವಿಸ್, ಮೊಬೈಲ್ ಅಂಗಡಿಯಲ್ಲಿ ಹೋಗಿ ನೀವು ಒಂದು ಮೊಬೈಲ್ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಡಿಫ್ರೆಂಟ್ ಇರುತ್ತೆ, ಓಕೆನಾ. ಆಫ್ಲೈನ್ ಮತ್ತೆ ಆನ್ಲೈನ್ ಎರಡು ಮೊಬೈಲ್ ಡಿಫ್ರೆಂಟ್ ನೀವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ ಗೈಸ್. ಒಂದು ಎಕ್ಸಾಂಪಲ್ ಇಟ್ಕೊಂಡು ಮುಂದ್ಗಡೆ ನಿಮ್ಗೆ ತೋರಿಸಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ, ಓಕೆನಾ? ಅದರಿಂದಾಗಿ ಈ ರೀತಿಯಾದಂತಹ ಸ್ಕ್ಯಾಮ್ಗಳು ತುಂಬಾ ನಡೆಯುತ್ತೆ, ಓಕೆನಾ? ಸಣ್ಣ ಪುಟ್ಟ ಪ್ರಾಡಕ್ಟ್ಗಳ ಮೇಲೆ ನೀವು ಇನ್ವೆಸ್ಟ್ ಮಾಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಓಕೆ, ಆದ್ರೆ ದೊಡ್ಡ ದೊಡ್ಡ ಬಜೆಟ್ ಮೇಲೆ ನೀವು ಇಟ್ಕೊಂಡು ಏನಾದ್ರು ಮೊಬೈಲ್ಸ್ಗಳನ್ನ ಪರ್ಚೇಸ್ ಮಾಡ್ತಾ ಇದೀರಾ ಅಂದ್ರೆ ಯಾವುದೇ ಕಾರಣ ಕೂಡ ಮಾಡೋದಕ್ಕೆ ಹೋಗ್ಬಿಡಿ, ಓಕೆನಾ? ತುಂಬಾ ಮೋಸ ಹೋಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಈ ಒಂದು ಟೈಮಲ್ಲಿ ಡೆಲಿವರಿ ರೆಸ್ಪಾನ್ಸ್ ಚೆನ್ನಾಗಿರೋದಿಲ್ಲ, ಕಸ್ಟಮರ್ ಕೇರ್ಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಈ ರೀತಿ ಸೇಲ್ ಟೈಮಲ್ಲಿ ಕೆಲವೊಂದು ಟೈಮ್ ಸರ್ವರ್ ಇಶ್ಯೂ ಇರುತ್ತೆ, ವೆಬ್ಸೈಟ್ಗಳು ಓಪನ್ ಆಗೋದಿಲ್ಲ. ಅವರ ಒಂದು flipcart ಆಗಿರ್ಬೋದು, ಅಮೆಜಾನ್ ಆಗಿರ್ಬೋದು, ಒಂದು ಅಪ್ಲಿಕೇಶನ್ ಅಲ್ಲಿ ಕೂಡ ತುಂಬಾ ಸರ್ವರ್ ಬಿಸಿ ಇರುತ್ತೆ. ಈ ರೀತಿಯಾದ ಪ್ರಾಬ್ಲಮ್ಸ್ಗಳನ್ನ ನೀವು ಫೇಸ್ ಮಾಡಬೇಕಾಗುತ್ತೆ. ಅದರಿಂದಾಗಿ ಈ ಒಂದು ಟೈಮಲ್ಲಿ ಹುಷಾರಾಗಿ ಕೆಲವೊಂದು ಪ್ರಾಡಕ್ಟ್ಗಳನ್ನ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್, ನನ್ನ ಒಂದು ಈ ಕಿವಿ ಮಾತು ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೋಗ್ಬಿಟ್ಟು ಒಂದು comment ಹಾಕಿ ಹೋಗಿ. Love you all, take care, bye friends.